ಬೇಕಾದರೆ ಅಲ್ಲೊಂದು ಗುಜ್ರಿ ಶಾಪ್ ಇದೆ. ಸೊ ಅವ್ರಿಗೆ ಹೇಳಿದ್ದೆ ನಾನು, ಒಂದು ಬೀರು ಮತ್ತು ಈ ಥರದ್ದೊಂದು ಬೇಕು ಅಂತ ಮೊದಲೇ. ಸೊ ಸೆಕೆಂಡ್ ಹ್ಯಾಂಡಲ್ಲಿ ಸಿಕ್ತು ನನಗೆ. ಸ್ವಲ್ಪ ಕಾಸ್ಟ್ ಆಯಿತು, ಯಾಕಂದರೆ ಬೀರು ತುಂಬ ಚೆನ್ನಾಗಿದೆ. ಸೆಕೆಂಡ್ ಹ್ಯಾಂಡ್ ಆದ್ರೂ ಯಾವುದೇ ಇದಾಗಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ಬೀರು ತುಂಬ ಚೆನ್ನಾಗಿದೆ. ಸ್ನ್ಯಾಕ್ಸು ಇದನ್ನು ಬೇರೆ ತಂದು ಕೊಟ್ಟಿದ್ರು. ನೋಡಿ, ಇವನ್ನ ನೋಡೋರು ವೀಡಿಯೋದಲ್ಲಿ ಇಷ್ಟಪಟ್ಟು ಬರ್ತಾರೆ ಅಲ್ಲನಪ್ಪ? ಯಾರು ಸಬ್ಸ್ಕ್ರೈಬರ್ ಅವರು? <laughs> ನಿಂದಲ್ಲ ಚಾನಲು, ನಂದು. ಅಯ್ಯಯ್ಯೋ, ಆಗ ನಿನ್ನೆ ಇಷ್ಟಪಡೋದಾ? ಸರಿ ಬಿಡಪ್ಪ, ಸರಿ. ಬ್ಯಾಗಲ್ಲಿ
ಕೊನೆಗೂ ಅವನು ಏನು ಲಾಕ್ ನಂಬರ್ ಇಟ್ಟಿದ್ದ ಅಂತ ಗೊತ್ತೇ ಆಗಲಿಲ್ಲ. ಹಂಗಾಗಿ ಕಟರ್ ತಗೊಂಡು ಕಟ್ ಮಾಡಿದ್ದಾಯಿತು ಜಿಪ್ಪು.
ನಾನು ತಿಂದು ಬಾಕ್ಸ್ ಪ್ಯಾಕಿಂಗ್ ಮಾಡ್ಕೊಂಬಂದರು ಈ ಮಗು ಕಾಗೆ ಮರಿ ಆಯ್ದಂಗೆ ಆಯ್ಕೊಂಡು ತಿಂತೈತೆ ನೋಡಿ. ಆ ಟೊಮೊಟೊ ಈರುಳ್ಳಿ ಎಲ್ಲ ಬಿಸಾಕೊಂಡು ಒಂದೊಂದೇ ಅಗಳು ಆಯ್ಕೊಂಡು ತಿಂತೈತೆ. ಹಿಂಗೇನಪ್ಪ ಅನ್ನ ತಿನ್ನೋ ಹುಟ್ಟು. ನಾನು ಯಾರಿಗೆ ಬಾಕ್ಸ್ ಪ್ಯಾಕಿಂಗ್ ಮಾಡಿದ್ರು ಅರ್ಧ ಹಾಕಲ್ಲ. ಬಾಕ್ಸು ಇಡಿಸಿ ಕ್ಯಾಪೇ ಒಂದೊಂದು ಸಾರಿ ಹೊರಗಡೆ ಬಂದ್ಬಿಡ್ಬೇಕು, ಆ ಥರ ತುಂಬೋದು ನಾನು. ಯಾಕೋ ಗೊತ್ತಿಲ್ಲ, ದೊಡ್ಡ ಕೈ ಅಂತಾರಲ್ವ ಆ ಥರ. ಸೊ ಈ ಥರ ತುಂಬಿ ನಾವು ನಮ್ಮೋರು ಅಂತ ಕೊಟ್ಟು ಕಳಿಸ್ತೀವಲ್ವ, ಆ ನಮ್ಮೋರು ಲಾಸ್ಟಿಗೆ ಶತ್ರುಗಳಾಗ್ತಾರಲ್ಲ. ಬಿಸಾಕಿ ಹೊಸ ತಗೊಂಡು ಬಂದಿದ್ದೀನಿ ಚೇರು, ಅದನ್ನೇ ಯೂಸ್ ಮಾಡಬೇಕು. ಬಟ್ ಈ ಚೇರ್ನ ಬಿಡೋಕ್ಕೆ ಮನಸ್ಸಿಲ್ಲ ನನಗೆ. ಯಾಕೆ ಹೇಳಿದ್ರೆ ಇದು ಒಂಥರ ನೋಡಿ ಶೇಪು ಈ ಥರ ಇದೆ, ಈಸಿಯಾಗಿ ಕೂತ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿತ್ತು. ಈ ಚೇರ್ ಬಿಸಾಕಕ್ಕೆ ಮನಸ್ಸೇ ಆಗ್ತಿಲ್ಲ. ನೋಡೋಣ, ಅದಕ್ಕೇನಾದರೂ ಲೆಗ್ನ ಆಲ್ಟ್ರೇಷನ್ ಮಾಡ್ಕೊಳ್ಳೋ ಥರ ಇದ್ದರೆ ಆಪ್ಷನ್ನು ನೋಡೋಣ. Hi, hello, good morning. ಮೂರನೇ ದಿನದ ಸ್ಟಾಲಿಗೆ ರೆಡಿ ಆಗಿದ್ದೀನಿ, ಹೊರಡಬೇಕು. ಸೊ ಯಪ್ಪ, ಸಿಕ್ಕಾಪಟ್ಟೆ ನೆಗಡಿ ಅಂದರೆ ಅಷ್ಟು ನೆಗಡಿ ಆಗಿದೆ, ಮೂಗಲ್ಲೇ ಮಾತಾಡೋ ಥರ. ಬಟ್ ತುಂಬ ಕಫ ಆಗಿದೆ. ಹೊರಗಡೆ ಓಡಾಡ್ತೀನಿ ಈ ನಡುವೆ ಎಲ್ಲ ನಾನು ಮಾಸ್ಕ್ಗಳು ಯೂಸ್ ಮಾಡ್ತಾಯಿಲ್ಲ, ಮಾಸ್ಕ್ ಯೂಸ್ ಮಾಡಬೇಕು. ಅದೇನಾಗುತ್ತೆ, ತುಂಬ ಧೂಳೆಲ್ಲ ಗಂಟಲ್ಲಿ ಸೇರ್ಕೊಂಡಿರುತ್ತೆ, ಅದು ಡ್ರೈ ಕಫ ಆಗಿಬಿಟ್ಟು ಮತ್ತೆ ಈ ಥರ ನೆಗಡಿ ಆದಾಗ ವಾಪಸ್ ಬರುತ್ತೆ. ಈ ಉಗಿದ್ರೆ ಫುಲ್ಲು ರೆಡ್ ರೆಡ್ಗೆ ಒಂಥರ ಸಿಕ್ಕಾಪಟ್ಟೆ ಕಾಫಿ ಕಲರು ಇದು ಬರ್ತಾಯಿದೆ, ಕಫ ಸಿಕ್ಕಾಪಟ್ಟೆ ಇದಾಗ್ಬಿಟ್ಟಿದೆ. ಆಮೇಲೆ ನೆಗಡಿನೂ ಜಾಸ್ತಿ ಆಗಿ, ನೆಗಡಿ ಆಗೋದು ಒಂದು ಕಡೆ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ನಮ್ಮ ಬಾಡೀಲಿ ಏನೇನು ಬೇಡವಾಗಿರುತ್ತೆ ಅದನ್ನೆಲ್ಲ ಹೊರಗಡೆ ಹಾಕುತ್ತೆ. ಸೊ ಅದಕ್ಕೋಸ್ಕರ ನೆಗಡಿ ಕೂಡ ಆಗೋದು ಒಳ್ಳೆಯದು, ಲೂಸ್ ಮೋಷನ್ ಆಗೋದು ಒಳ್ಳೆಯದು, ವಾಮಿಟ್ ಆಗೋದು ಒಳ್ಳೆಯದು. ಸೊ ನಮ್ಮ ಬಾಡೀಲಿ ಏನೇನು ಬೇಡವೋ ಅದನ್ನೆಲ್ಲ ಹೊರಗಡೆ ಹಾಕೋದೇ ಈ ರೀತಿ. ಸೊ ನಮ್ಮ ದೇಹ ಹಾಗಾಗಿ ಎಲ್ಲ ಒಳ್ಳೆಯದೇ. ಬಟ್ ನಾವು ತಿಳ್ಕೊಳ್ಳೋದೇನು, ಅಯ್ಯೋ ಅದಾಗ್ಬಿಡ್ತು, ಏನಾಗ್ಬಿಡುತ್ತೋ, ಇದಾಗ್ಬಿಡುತ್ತೋ, ಏನಾಗ್ಬಿಡುತ್ತೋ ಅಂತ. ಬಟ್ ಇಲ್ಲ, ನಮ್ಗೆ ಏನೇ ಒಂದು ಈ ಥರ ಪ್ರಾಬ್ಲಮ್ಸ್ ಆದರೆ ಅದರಿಂದ ನಾವು ತಿಳ್ಕೋಬೇಕು, ನಮ್ಮ ದೇಹಕ್ಕೆ ಏನೋ ಬೇಡವಾಗಿರೋ ಅಂಥ ಒಂದು ವಸ್ತು ಹೋಯ್ತು ಅಂತ ತಿಳ್ಕೊಬೇಕು. ಸೊ ಇವಾಗ ಬಾಕ್ಸು ಪ್ಯಾಕಿಂಗ್ ಮಾಡ್ತಾಯಿದ್ದೀನಿ.
ಎರಡು ದಿನದಿಂದನೂ ಸ್ಟಾಲಲ್ಲೇ ತಿನ್ನೋದಾಯಿತು. ಸ್ಟಾಲಲ್ಲಿ ಸಿಕ್ಕಾಪಟ್ಟೆ ರೇಟ್ ಇದೆ. ಅದಕ್ಕೆ ಇವತ್ತು ಲೇಟಾದರೂ ಪರವಾಗಿಲ್ಲ, ಹೆಂಗೂ ಸ್ಟಾಲಲ್ಲಿ ಜನ ಬರ್ತಾಯಿಲ್ಲ, ಲೇಟಾಗಿ ಹೋದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಇವತ್ತು ರೈಸ್ ಮಾಡಿ ಟೊಮೊಟೊ ಗೊಜ್ಜು ಮಾಡಿಟ್ಬಿಟ್ಟಿದ್ದೀನಿ. ಇವಾಗ ಇಬ್ಬರು ತಿಂದು ಆಲ್ರೆಡಿ ಟೊಮೊಟೊ ಗೊಜ್ಜು ಮಾಡಿದ್ದೆ, ಪಾಪುನು ತಿಂದ್ಬಿಡ್ತು. ಇವಾಗ ಇಬ್ಬರು ತಿಂದಾದಮೇಲೆ ಬಾಕ್ಸ್ ಕಟ್ಕೊತಾ ಇದ್ದೀನಿ. ಮತ್ತು ಅಲ್ಲಿ ಹೋದ್ಮೇಲೆ ಹೊಟ್ಟೆ ಹಸಿ ನಂಗೆ ಅದು ಕೊಡಿಸು ಇದು ಕೊಡಿಸು ಅಂತ ಅಲ್ಲಿ ತಿಂದಾದ್ಮೇಲೆ ಮತ್ತೆ ಅದು ನಿಜವಾಗ್ಲೂ ಅದು ವರ್ತಲ್ಲ, ನಾವು ಕೊಡೋ ದುಡ್ಡಿಗೆ ಅದು ಊಟ ವರ್ತಲ್ಲ ಅನ್ನಿಸ್ತು. ಅದಕ್ಕೋಸ್ಕರ ಇವತ್ತು ಬಾಕ್ಸ್ ನಾನೇ ತಗೊಬಿಡೋಣ, ಏನಾದರೂ ಆಗಲಿ ಅಂತ ಹೇಳ್ಬಿಟ್ಟು ನಾನೇ ಟೊಮೊಟೊ ಗೊಜ್ಜು ಮಾಡಿ ರೈಸು ಮಾಡಿಬಿಟ್ಟೆ. ಒಂದು ದೊಡ್ಡ ಬಾಕ್ಸ್ ತೊಗೊಬಿಟ್ಟಿದ್ದೀನಿ, ಇಬ್ರಿಗೂ ಸೇರಿ ಊಟ ಮಾಡಿಬಿಡೋಣ ಅಲ್ಲೇ ಅಂತ. ಈ ಬಾಕ್ಸ್ ಕಟ್ಟಬೇಕಾದ್ರೆ ನನಗೆ ಒಂದು ನೆನಪಾಯಿತು. ಸೊ ಇದೇ ಥರ ಬಾಕ್ಸ್ನ ನಾವು ತುಂಬ ಜನಕ್ಕೆ ಊಟ ಪ್ಯಾಕಿಂಗ್ ಮಾಡಿಕೊಟ್ಟಿರ್ತೀವಿ. ಯಾರ್ಯಾರು ಮಾಡಿಕೊಟ್ಟಿರ್ತೀರ ಅಂತ ವೀಡಿಯೋ ನೋಡೋರಿಗೆ ಅನುಭವ ಆಗಿರುತ್ತೆ. ಸೊ ಹೆಂಗೆ ಅಂತ ಹೇಳಿದ್ರೆ, ನಾನು ಯಾರಿಗೆ ಬಾಕ್ಸ್ ಪ್ಯಾಕಿಂಗ್ ಮಾಡಿದ್ರು ಅರ್ಧ ಹಾಕಲ್ಲ. ಬಾಕ್ಸು ಇಡಿಸಿ ಕ್ಯಾಪೇ ಒಂದೊಂದು ಸಾರಿ ಹೊರಗಡೆ ಬಂದ್ಬಿಡ್ಬೇಕು, ಆ ಥರ ತುಂಬೋದು ನಾನು. ಯಾಕೋ ಗೊತ್ತಿಲ್ಲ, ದೊಡ್ಡ ಕೈ ಅಂತಾರಲ್ವ ಆ ಥರ. ಸೊ ಈ ಥರ ತುಂಬಿ ನಾವು ನಮ್ಮೋರು ಅಂತ ಕೊಟ್ಟು ಕಳಿಸ್ತೀವಲ್ವ, ಆ ನಮ್ಮೋರು ಲಾಸ್ಟಿಗೆ ಶತ್ರುಗಳಾಗ್ತಾರಲ್ಲ. ನಾವು ಕೊಟ್ಟವ್ರೇನೋ ಅವರು ಅಂದರೆ, ನಾನು ಈ ಥರ ಅನ್ನ ತುಂಬಿ ಅವರಿಗೆ ಪ್ರೀತಿಯಿಂದ ಬಡಿಸಿರ್ತೀವಿ, ಕೊಟ್ಟಿರ್ತೀವಿ, ಅವರೇನೋ ನಮ್ಮವರು ಅನ್ನೋ ಥರ ಲಾಸ್ಟಿಗೆ ಫೀಲ್ ಆಗಿಬಿಡುತ್ತೆ. ಎಷ್ಟೋ ಜನಕ್ಕೆ ಇದೇ ಥರ ಬಾಕ್ಸ್ ಕೊಟ್ಟಿದ್ದೀನಿ, ಯಾರೂ ಒಳ್ಳೇದು ಮಾಡಿಲ್ಲ ನನಗೆ. ಸೊ ಇವತ್ತು ಅನ್ಕೋತಾ ಇದ್ದೀನಿ ಅದನ್ನು. ನಾನು ಅನ್ನ ಎಷ್ಟು ಜನಕ್ಕೆ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಟ್ಟಿದ್ದೀನಿ, ಒಬ್ಬರೂ ಒಳ್ಳೇದು ಮಾಡಲಿಲ್ವಲ್ಲ ನನಗಿವತ್ತು ಅಂತ ಈ ಬಾಕ್ಸ್ ಪ್ಯಾಕಿಂಗ್ ಮಾಡುವಾಗ ನನಗೆ ನೆನಪಾಯಿತು. ಸೊ ಯಾರಿಗೆಲ್ಲ ಯಾವ ಥರ ಆಗಿದೆ ಅನುಭವಗಳು ಕೆಲವೊಂದನ್ನು ಕಮೆಂಟ್ಸ್ ಮೂಲಕ ಶೇರ್ ಮಾಡಿ. ಬಟ್ ನನಗಂತೂ ನಾನು ಬಾಕ್ಸ್ ಕೊಟ್ಟವರಿಗೆ ಯಾರೂ ಒಳ್ಳೇದು ಮಾಡಿಲ್ಲ ನನಗೆ. ಸೊ ತುಂಬ ಸಾರಿ ನೆನಪಾಗಿದ್ದು ಇವತ್ತು ಶೇರ್ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ನಾನು ತಿಂದು ಬಾಕ್ಸ್ ಪ್ಯಾಕಿಂಗ್ ಮಾಡ್ಕೊಂಬಂದರು ಈ ಮಗು ಕಾಗೆ ಮರಿ ಆಯ್ದಂಗೆ ಆಯ್ಕೊಂಡು ತಿಂತೈತೆ ನೋಡಿ. ಆ ಟೊಮೊಟೊ ಈರುಳ್ಳಿ ಎಲ್ಲ ಬಿಸಾಕೊಂಡು ಒಂದೊಂದೇ ಅಗಳು ಆಯ್ಕೊಂಡು ತಿಂತೈತೆ. ಹಿಂಗೇನಪ್ಪ ಅನ್ನ ತಿನ್ನೋ ಹುಟ್ಟು
ನನಗೆ ಈ ಥರ
ಹೋಗಿ ನಾನು ತಟ್ಟೆ ನೋಡ್ಕೊಬರಗು, ನಾನು ಹೆಂಗೆ ತಿಂತಿದ್ದೀನಿ ಅಂತ.
ನೋಡ್ಕೊಂಡು ಬರಕ್ಕೆ ಟೈಮ್ ಇಲ್ಲ.
ಟೈಮ್ ಇಲ್ವಾ? ಬೇಗ ಬೇಗ ತಿನ್ನು, ಸ್ಟಾಲಿಗೆ ಟೈಮ್ ಆಯಿತು. ಇವತ್ತಾರು ಯಾರಾದ್ರು ಬರ್ತಾರೋ ಜನ ನೋಡೋಣ. ಇವತ್ತಾರು ಒಂದು ಸ್ವಲ್ಪ ಖರ್ಚಿಗೆ ದುಡ್ಡಾಗಲಿ, ನಿನ್ನೆ ಮೊನ್ನೆದು ಏನೂ ಆಗಿಲ್ಲ. ಬರಪ್ಪ ಬೇಗ ಬೇಗ ತಿನ್ಬಿಡು ಬರಪ್ಪ. ನಿನ್ನೆ ಇದು ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡು ಬಂದೆ, ಇದೊಂದು ಆ ಬೀರೊಂದು ತಗೊಂಡು ಬಂದಿದ್ದೀನಿ. ಸೊ ಹತ್ತುವರೆ ಟೈಮಲ್ಲಿ ನಾನು ಬರಬೇಕಾದ್ರೆ ಅಲ್ಲೊಂದು ಗುಜ್ರಿ ಶಾಪ್ ಇದೆ. ಸೊ ಅವ್ರಿಗೆ ಹೇಳಿದ್ದೆ ನಾನು ಒಂದು ಬೀರು ಮತ್ತು ಈ ಥರದ್ದೊಂದು ಬೇಕು ಅಂತ ಮೊದಲೇ. ಸೊ ಸೆಕೆಂಡ್ ಹ್ಯಾಂಡಲ್ಲಿ ಸಿಕ್ತು ನನಗೆ. ಸ್ವಲ್ಪ ಕಾಸ್ಟ್ ಆಯಿತು, ಯಾಕಂದರೆ ಬೀರು ತುಂಬ ಚೆನ್ನಾಗಿದೆ. ಸೆಕೆಂಡ್ ಹ್ಯಾಂಡ್ ಆದ್ರೂ ಯಾವುದೇ ಇದಾಗಿಲ್ಲ. ಎಷ್ಟು ಚೆನ್ನಾಗಿದೆ ಅಂದರೆ ಬೀರು ತುಂಬ ಚೆನ್ನಾಗಿದೆ. ನನಗೆ ಫೋರ್ ತೌಸಂಡಿಗೆ ಆ ಬೀರು ಸಿಕ್ತು. ಇದು ಟೂ ತೌಸಂಡ್ ಏಯ್ಟ್ ಹಂಡ್ರೆಡಿಗೆ ಸಿಕ್ತು. ಸೊ ಇದು ಸ್ವಲ್ಪ ಲೆಂತ್ ಇದೆ, ಉದ್ದ. ಮತ್ತು ಇದರೊಳಗಡೆ ಎಲ್ಲ ನೀಟಾಗಿ ಜೋಡಿಸ್ಕೋಬೋದು ಟೆರಾಕೋಟ ಐಟಮ್ಸ್ ಎಲ್ಲ.
ಇದು ಕೀನು ಕೊಟ್ಟವ್ರು ಗಣಪ, ಕೀ ಕೊಡದೆ ಇರ್ತಾರ. ಇದೊಂದು ಮಾತ್ರ ಸರಿಯಾಗಿ ಜೋಡಿಸಿಲ್ಲ. ಅವರಿಗೆ ಹೇಳಿದ್ದೀನಿ, ಸರ್ ಜೋಡಿಸ್ಕೊಡಿ, ನಾಳೆ ಸಾಯಂಕಾಲ ಲೇಟ್ ಆದರೂ ಪರವಾಗಿಲ್ಲ ಬರ್ತೀನಿ ಸ್ಟಾಲಿಂದ ಅಂತ ಹೇಳಿದ್ದೀನಿ. ಇವತ್ತು ರಾತ್ರಿ ಬಂದು ಇದನ್ನು ಜೋಡಿಸ್ಕೊಡ್ತಾರೆ. ಸೊ ಅದನ್ನು ಜೋಡಿಸ್ಕೊಟ್ಬಿಟ್ರೆ ವಸ್ತುಗಳಿನ್ನ ಇಲ್ಲ ಚೆಲ್ಲ ಪಿಲ್ಲಿ ಆಗಿದ್ದಾವೆ, ಅವು ಜೋಡ್ಸೋಕ್ಕೆ ಆಗಲೇ ಇಲ್ಲ. ಯಾಕಂದರೆ ಅದು ರೆಡಿನೇ ಆಗಲಿಲ್ವಲ್ಲ ಸ್ಟ್ಯಾಂಡು, ಹಂಗಾಗಿ ಏನೂ ಜೋಡಿಸಿಲ್ಲ. ಸೊ ಈ ಚೇರ್ ಬೇರೆ ಮುರಿದೋಯ್ತು, ಹಳೆ ಚೇರ್ ಇತ್ತಲ್ಲ ಅದು ಪೂರ್ತಿ ಕಂಪ್ಲೀಟಾಗಿ ಹೊರ್ಟೋಯ್ತು. ಇದನ್ನು ಬಿಸಾಕ್ಬಿಡ್ಬೇಕು, ಬಿಸಾಕಿ ಹೊಸ ತಗೊಂಡು ಬಂದಿದ್ದೀನಿ ಚೇರು, ಅದನ್ನೇ ಯೂಸ್ ಮಾಡಬೇಕು. ಬಟ್ ಈ ಚೇರ್ನ ಬಿಡೋಕ್ಕೆ ಮನಸ್ಸಿಲ್ಲ ನನಗೆ. ಯಾಕೆ ಹೇಳಿದ್ರೆ ಇದು ಒಂಥರ ನೋಡಿ ಶೇಪು ಈ ಥರ ಇದೆ, ಈಸಿಯಾಗಿ ಕೂತ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿತ್ತು. ಈ ಚೇರ್ ಬಿಸಾಕೋಕೆ ಮನಸ್ಸೇ ಆಗ್ತಿಲ್ಲ. ನೋಡೋಣ, ಅದಕ್ಕೇನಾದರೂ ಲೆಗ್ನ ಆಲ್ಟ್ರೇಷನ್ ಮಾಡ್ಕೊಳ್ಳೋ ಥರ ಇದ್ದರೆ ಆಪ್ಷನ್ನು ನೋಡೋಣ. ಇದನ್ನು ಚೇರ್ ಇಟ್ಕೋಬೇಕು ಅನ್ನಿಸ್ತಾ ಇದೆ ನನಗೆ. ಆರು ವರ್ಷ ಯೂಸ್ ಮಾಡಿರೋಂಥ ಚೇರು ಇವಾಗ ಮುರಿದಿದೆ. ನಿಜವಾಗ್ಲೂ ತುಂಬ ಬೇಜಾರಾಗ್ತಿದೆ. ಎಷ್ಟು ದಿನ ಸ್ನಾನ ಮಾಡಿದ್ದೀನಿ ಇದರಲ್ಲಿ, ಬಟ್ ಇದನ್ನು ಬಿಡೋಕ್ಕೆ ಮನಸ್ಸಾಗ್ತಿಲ್ಲ ನನಗೆ. ನೋಡೋಣ, ಲೆಗ್ ಏನಾದರೂ ಆಲ್ಟ್ರೇಷನ್ ಮಾಡಿಕೊಟ್ರೆ ಇಟ್ಕೋತೀನಿ ನಾನು. ಚೇರ್ ಬಿಸಾಕೋಕ್ಕೆ ಮನಸ್ಸೇ ಇಲ್ಲ ನನಗೆ. ಸೊ ಸೆಕೆಂಡ್ ಹ್ಯಾಂಡಲ್ಲಿ ತೊಗೊಂಡು ಬಂದಿದ್ದೀನಿ. ಒಂದು ಟೇಬಲ್ ಕೂಡ ನೋಡಿದ್ದೀನಿ ಇವಾಗ, ಅದು ಏನಾಗುತ್ತೆ ನೋಡಬೇಕು. ಟೆರಕುಟ ಮಾಡೋದಕ್ಕೆ ಅಂತ ಒಂದು ಟೇಬಲ್ ನೋಡಿದ್ದೀನಿ. ಆ ಟೇಬಲ್ ಏನಾದರೂ ಅಡ್ಜಸ್ಟ್ ಆಯಿತು ಅಂದರೆ ಓಕೆ. ಅದು ಕಮ್ಮಿ ರೇಟೇ ತೊಗೊಂಡಿದ್ದಾರೆ, ಯಾಕಂದರೆ ಸೆಕೆಂಡ್ ಹ್ಯಾಂಡಗಿಂತ ಸ್ವಲ್ಪ ಇದಾಗಿದೆ, ಹಾಳಾಗಿದೆಯಂತೆ. ಬಟ್ ಪರವಾಗಿಲ್ಲ, ಹೆಂಗೋ ಟೆರಕುಟ ಮಾಡೋದಕ್ಕಾಗುತ್ತೆ. ಫಸ್ಟ್ ಹ್ಯಾಂಡ್ ನೋಡೋಕೆ ಹೋದರೆ ಸಿಕ್ಕಾಪಟ್ಟೆ ರೇಟ್ ಆಗುತ್ತೆ. ಏನಕ್ಕೆ ಒಂದಕ್ಕೆ ಎರಡು ದುಡ್ಡು ನಷ್ಟ ಮಾಡೋದು ಬೇಡ, ಅದಕ್ಕೋಸ್ಕರ ಸೆಕೆಂಡ್ ಹ್ಯಾಂಡಲ್ಲೇ ನೋಡಿ ತೊಗೊಳ್ತಾ ಇದ್ದೀನಿ. ಹೆಂಗೋ ಮ್ಯಾನೇಜ್ ಮಾಡಿದ್ರಾಯಿತು. ಬಟ್ ವಸ್ತುಗಳು ಜಾಸ್ತಿ ಆದರೆ ಮತ್ತೆ ಕ್ಯಾರಿ ಮಾಡೋದು ಕಷ್ಟ, ಮತ್ತೆ ಏನಾದ್ರು ಮನೆ ಚೇಂಜ್ ಮಾಡಬೇಕು ಈ ಥರ ಪರಿಸ್ಥಿತಿ ಬಂದಾಗ. ಸೊ ಈಗ ಸದ್ಯಕ್ಕಂತೂ ಮನೆ ಚೇಂಜ್ ಮಾಡೋ ಪರಿಸ್ಥಿತಿಲಿಲ್ಲ. ಮಗುಗೆ ಒಂದು ವರ್ಷ ಸ್ಕೂಲ್ ಎಜುಕೇಷನ್ ಆಗೋಗ್ಲಿ, ಆಮೇಲೆ ನೋಡೋಣ ನೆಕ್ಸ್ಟು ಏನಾಗುತ್ತೆ ಏನು ಬಿಡುತ್ತೆ ಅಂತ. ಏನಪ್ಪ ಟೈಮ್ ಆಗಲ್ಲ, ಬಾ ತಗೋ ಬ್ಯಾಗ್ ಹಾಕೋಗು ಊಟದ ಬಾಕ್ಸು. ಆ ಬ್ಯಾಗ್ ತರಗು, ಅದರಲ್ಲಿ ಏನೇನು ಐತೆ ತೆಗೀಣ ಹೊರಗಡೆ. ಏನು ಕೆಲಸ ಮಾಡಲ್ಲ ಪಾಪು, ಇದು ಸೋಂಬೇರಿ ಪಾಪು, ಸೋಂಬೇರಿ ಪಾಪು ನೋಡಿ. ಈ ಅನ್ನೋದು ಬಿಟ್ಟರೆ ಏನು ಗೊತ್ತಿಲ್ಲ ಅದಕ್ಕೆ. ಈ ಏನು ಬಿಡು ಅಷ್ಟೇ ಅಷ್ಟೇ ನೀನು. ಬಾ, ಈ ಬಾಟಲ್ ಎಲ್ಲ ತೆಗಿ ಹೋಗೋಣ, ಟೈಮ್ ಆಯಿತು. ನಿನ್ನ ಬುಕ್ಸ್ ಎಲ್ಲ ತೆಗಿಯಪ್ಪ. ನೋಡಿ ಡ್ರಾಯಿಂಗ್ ಬುಕ್ಸು ಎಲ್ಲ ಕೊಡಿಸಿದ್ದಾರೆ ಒಬ್ಬರು, ನಿನ್ನೆ ಸ್ಟಾಲಲ್ಲಿ ಬಂದಿದ್ರಲ್ಲ ಅವರು. ಬುಕ್ ತೆಗಿಯಪ್ಪ. ಪಾಪ ಚೆನ್ನಾಗಿ ಖರ್ಚು ಮಾಡಿ ಖರ್ಚು ಮಾಡ್ಸೋನು ಅವರಿಗೆ. ಅವ್ರು ನನಗೋಸ್ಕರ ನೋಡೋಕ್ಕೆ ಅಂತ ಬಂದಿದ್ದರು. ಒಂದೆರಡು ತೋರಣ ಮತ್ತು ಎರಡು ಸರ ಎಲ್ಲ ತಗೊಂಡು ಪಾಪ ತುಂಬ ಹೆಲ್ಪ್ ಮಾಡಿದ್ರಪ್ಪ ನನಗೆ ಅವರು ಸಬ್ಸ್ಕ್ರೈಬರು.
ಆಮೇಲೆ ಇಲ್ಲಿ ನೋಡಿ, ಫಸ್ಟ್ ಡ್ರಾಯಿಂಗ್ ಎಷ್ಟು ಕಷ್ಟ.
ಡ್ರಾಯಿಂಗ್ ಬುಕ್ ತಗೊಂಡು ಬಂದಿದೆ. ಇದು ರೇಟ್ ನೋಡಿ ಹೆಂಗಿದೆ. ಏನು ಡ್ರಾಯಿಂಗ್ ಮಾಡತ್ತ ಪಾಪು. ಹಾಂ, ಆ ಪೆನ್ ತೋರ್ಸಪ್ಪ.
ಸೇ ಹೈಲೈಟ್ರ್ ಅದು.
ಐದು ಲೀಟ್ರ್ ಯಾಕೆ ತಗೊಂಡು?
ನೋಡಿ, ಹೈಲೈಟ್ರ್ ಅಂತ ಬರ್ತೈತಿ.
ಆಮೇಲೆ ಏನು ಇದನ್ನ ರಾಗಿದ ಇದು ಸ್ನ್ಯಾಕ್ಸು ಇದನ್ನ ಬೇರೆ ತಂದು ಕೊಟ್ಟಿದ್ರು. ನೋಡಿ, ಇವನ್ನ ನೋಡೋರು ವೀಡಿಯೋದಲ್ಲಿ ಇಷ್ಟಪಟ್ಟು ಬರ್ತಾರೆ ಅಲ್ಲನಪ್ಪ? ಯಾರು ಸಬ್ಸ್ಕ್ರೈಬರ್ ಅವರು?
ನಾನು ಸಬ್ಸ್ಕ್ರೈಬರ್
ನಿಂದಲ್ಲ ಚಾನಲು, ನಂದು.
ಚಾನಲ್
ಅಯ್ಯೋ ಅಯ್ಯೋ, ಆಗ ನಿನ್ನೆ ಇಷ್ಟಪಡೋದಾ? ಸರಿ ಬಿಡಪ್ಪ, ಸರಿ. ಬ್ಯಾ ಬ್ಯಾಗೆಲ್ಲ ತೆಗಿ, ಬಿಸ್ನೀರಕ್ಕೆ ಹೋಗೋಣ. ತಣ್ಣೀರು ಕುಡಿಬೇಡ, ನಂಗೂ ನೆಗಡಿಯಾಗಿ ಗಂಟ್ಲು ಕಟ್ಕೊಂಡೈತೆ, ನಿನಗೂ ಹಂಗೆ ಆಗ್ಬಿಡುತ್ತೆ. ನನ್ನ ವಾಯ್ಸ್ ನೋಡಿ ಹೆಂಗೆ ಬತ್ತೈತೆ.
ಮಮ್ಮಿ, ಇಲ್ಲಿ ನೋಡಿ, ಜ್ಯುವೆಲ್ರಿ ತಂದೆ.
ಓ, ಆ ಜುವೆಲರಿ ನೆನ್ನೆನೆ ಹಾಕಿದ್ದೀನಿ, ನೆನ್ನೆನೆ ಹಾಕಿದ್ದೀನಿ ವಿಡಿಯೋ.
ತೋರ್ಸು.
ಬಿಡು ಬಿಡು. ಇದು ಜುವೆಲರಿ ನಾನು ಇದಕ್ಕೆ ಮಾಡಕ್ಕೆ ತಗೊಂಡಿರೋದು, ಮೋಲ್ಡಿಂಗ್ ಮಾಡ್ಸೋಕ್ಕೆ. ಬಟ್ ಮೋಲ್ಡಿಂಗ್ ಮಾಡ್ಸೋಕ್ಕೆ ತೆಗೆದ್ಬಿಟ್ರೆ ಎಲ್ಲ ಮುರಿದಾಕ್ಬಿಟ್ಟು ಬರೀ ಮೋಲ್ಡಿಂಗ್ ಮಾಡ್ತಾರೆ, ಆಮೇಲೆ ಮತ್ತೆ ಸರ ಹಾಕೊಳಕ್ಕಾಗಲ್ಲ. ಅದರಲ್ಲಿ ಕೆಲವೊಂದು ಇಟ್ಕೋತೀನಿ, ಯಾಕೆಂದರೆ ನನಗೆ ಹಾಕೊಳ್ಳೋದಕ್ಕೆ ಬೇಕಾಗುತ್ತೆ. ನಾನು ತುಂಬ ಆರ್ಟಿಫಿಷಿಯಲ್ ಜ್ಯುವೆಲರಿ ಏನು ಯೂಸೇ ಮಾಡಲ್ಲ.
ಮಮ್ಮಿ, ಇಲ್ಲಿ ನೋಡಿ.
ಎಲ್ಲರೂ ಸಿಂಪಲಾಗಿ ಹೋಗ್ತೀನಿ, ನೋಡೋಣ ಹಾಕೊಳ್ಳೋಣ ಅಂತ. ಮಳೆ ಫುಲ್ ಜೋರು ಬರ್ತಾಯಿತ್ತು, ಹೋಗೋತಾಯಿ. ಮೆಟ್ರೋ ಕೆಳಗಡೆ ಇಳಿದ್ರೆ ಒಂದು ಗಂಟೆಗೆ ಬಂದಿದ್ದೀವಿ.
ಹಂಗೆ ಗೊತ್ತಿಲ್ಲ.
ಟೈಮ್ ಎಷ್ಟು? ಒಂದು ಗಂಟೆ ಮೇಲಾಗೈತೆ. ನಾವು ಸ್ಟಾಲ್ ಇಷ್ಟೊತ್ತಿಗೆ ಬರೋದು. ಹಾಂ, ಮಾಡಿ ತಿನ್ಕೊಂಡು ಉಣ್ಕೊಂಡು ಮಲಿಕೊಂಡು ಬಂದರೆ ಸ್ಟಾಲ್ ಮಾಡ್ತೀವ ನಾವು? ಹಾಂ, ಮಳೇಲಿ ಜನರು ಬರಲ್ಲ ಸ್ಟಾಲಿಗೆ, ಏನು ಮಾಡೋದು?
ಏನ್ ಮಾಡಕ್?
ಅಯ್ಯಪ್ಪ ಬಿಡು ಅಮ್ಮ, ಏನೋ ಕೆನ್ನೆ ಬೇಯಿಸ್ಕೊಂಡು ತಿಂತ್ಯಾ?
ಏ ಇಲ್ಲ.
ಏ ಛೀ.
ಈ ಮಗು ನೋಡಿ, ನೆನ್ನೆ ಇದು ಸೂಟ್ ಕೇಸ್ ಲಾಕ್ ಮಾಡಬೇಡ, ಅಲ್ಲ ಪಾಸ್ವರ್ಡ್ ಇಡಬೇಡ ಅಂತ ಹೇಳಿದ್ರು ಪಾಸ್ವರ್ಡ್ ಇಟ್ಬಿಟ್ಟು ಲಾಕ್ ಮಾಡಿಬಿಟ್ಟಿದ್ದಾನೆ. ಅದನ್ನ ಹೆಂಗೆ ಓಪನ್ ಮಾಡೋದು ಅಂತ ಮೊಬೈಲ್ ನೋಡ್ಕೊಂಡು ಏನೋ ಕಾಮಗಾರಿ ಮಾಡ್ತಾವನೆ. ಹೇಳಿದ ಮಾತು ಕೇಳಲ್ಲ, ಮಾಡಲ್ಲ. ಎಂಥ ಮಗು ನೋಡಿ, ಮೊಬೈಲಲ್ಲಿ ನೋಡ್ಬಿಟ್ಟು ಯಾರಾದರೂ ಪಾಸ್ವರ್ಡ್ ಕಂಡು ಹಿಡಿತಾರಾ? ಅದಕ್ಕೆ ಬುಕ್ಕು ಪೆನ್ ತಗೊಬಿಟ್ಟು ಯಾವುದೋ ಒಂದು ದೊಡ್ಡ ವಿಜ್ಞಾನಿ ರಿಸರ್ಚ್ ಮಾಡ್ತಾರಲ್ಲ ತಲೆ ಕೆರ್ಕೊಂಡು, ಹಂಗೆ ಮಾಡ್ತಾಯಿದ್ದಾನೆ. ಕೊನೆಗೂ ಅವನು ಏನು ಲಾಕ್ ನಂಬರ್ ಇಟ್ಟಿದ್ದ ಅಂತ ಗೊತ್ತೇ ಆಗಲಿಲ್ಲ. ಹಂಗಾಗಿ ಕಟರ್ ತಗೊಂಡು ಕಟ್ ಮಾಡಿದ್ದಾಯಿತು ಜಿಪ್.